ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಇದು ಫ್ರೆಶ್ ಆದ ಅರಶಿನ, ಒಬ್ಬರು ಗಿಡ ನೆಟ್ಟು ಬೆಳೆಸಿದ ಅರಶಿನವನ್ನು ನಾವು ತಗೊಂಡಿದ್ದೇವೆ. ಎರಡು ಕೆ ಜಿಯಷ್ಟು ನಾವು ತಗೊಂಡಿದ್ದೇವೆ. ಅದರಲ್ಲಿ ಸ್ವಲ್ಪ ಬೀಜಕ್ಕೋಸ್ಕರ ಇಟ್ಟಿದ್ದೇವೆ. ನಂತರ ಎಲ್ಲವನ್ನು ಅದನ್ನು ಬೇಯಿಸಿ ನಾನು ಒಣಗಿಸ್ತಾ ಇದ್ದೇನೆ. ಒಣಗಿಸಿ ಪುಡಿ ಮಾಡಿ ಇಡಬೇಕಂತ ಇದ್ದೇನೆ. ನ್ಯಾಚುರಲ್ ಆದ ಫ್ರೆಶ್ ಆದ ಅರಶಿನ ಪುಡಿಯನ್ನು ಯಾವ ರೀತಿ ತಯಾರಿಸುವುದು ಅಂತೇಳಿ ನೋಡೋಣ. ಇದನ್ನು ಅವರು ಕೊಡುವಾಗಲೇ ಸಾಧಾರಣ ತೊಳೆದು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಅದು ನಾನು ಎರಡು ಸಲ ತೊಳೆದು ನಂತರ ಅದನ್ನು ಬೇಯಿಸಲು ಇಡ್ತೇನೆ. ನಾನಿದನ್ನು ಅರ್ಧ ದಿನ ಬೇಯಿಸಿದ್ದೇನೆ. ಚೆನ್ನಾಗಿ ಬೇಯಿಸಿದರೆ ಅದು ಪುಡಿ ಮಾಡಲು ಸ್ವಲ್ಪ ಸುಲಭ ಅಂತ ಕಾಣ್ತದೆ. ಆದ ಕಾರಣ ಚೆನ್ನಾಗಿ ಬೇಯಿಸಿದೆ. ಇಷ್ಟು ಬೀಜಕ್ಕೋಸ್ಕರ ಇಟ್ಟಿದ್ದೇನೆ. ಇದನ್ನು ಮೊಳಕೆ ಬರಿಸಿ ಬರುವ ವರ್ಷಕ್ಕೆ ಗಿಡ ಮಾಡಬೇಕಂತ ಇದ್ದೇನೆ. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೇನೆ. ಹೆಚ್ಚಾಗಿ ಇದನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಬೇಯಿಸ್ತಾರೆ. ನಾನು ಚಿಕ್ಕದಿರುವಾಗ ಅಪ್ಪ ಕೂಡ ಇದನ್ನು ಅಲ್ಯೂಮಿನಿಯಂ ಮಡಕೆಯಲ್ಲಿ ಬೇಯಿಸ್ತಾ ಇದ್ದರು. ಮೊದಲೆಲ್ಲ ಇದನ್ನು ಪುಡಿ ಮಾಡ್ತಿರ್ಲಿಲ್ಲ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಅದನ್ನು ಚೆನ್ನಾಗಿ ಒಣಗಿಸ್ತಾ ಇದ್ದರು. ಅದನ್ನು ಕಗ್ಗಲಲ್ಲಿ ಕಡೆಯುವಾಗ ಅದನ್ನು ಗುದ್ದಿ ಜಜ್ಜಿ ಹಾಕ್ತಿದ್ರು. ಇದು ಬೇಯಿಸಿ ರೆಡಿಯಾಗಿದೆ. ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿ ಇದನ್ನು ಒಣಗಿಸುವುದು. ಅದರಿಂದಲೇ ಸ್ವಲ್ಪ ತೆಗೆದು ನಾನು ಮಿಕ್ಸಿಯಲ್ಲಿ ಅರ್ಧಂಬರ್ಧ ಕಡೆದು ಅದನ್ನು ಒಣಗಿಸ್ತೇನೆ. ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಅದು ಪುಡಿ ಮಾಡಲು ಸ್ವಲ್ಪ ಸುಲಭ ಆಗ್ತದೆ. ಆದ ಕಾರಣ ಒಳ್ಳೆ ಕಲರ್ ಕೂಡ ಇದೆ, ಒಳ್ಳೆ ಪರಿಮಳ ಕೂಡ ಇದೆ ಇದಕ್ಕೆ. ಅಂಗಡಿಯಲ್ಲಿ ಸಿಗುವ ಪುಡಿಗಿಂತಲೂ ಇದೆಷ್ಟು ಚೆನ್ನಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಅದರಿಂದಲೇ ಸ್ವಲ್ಪ ಪೀಸನ್ನು ನಾನು ಸ್ವಲ್ಪ ಗ್ರೈಂಡ್ ಮಾಡಿ ಅದನ್ನು ಒಣಗಿಸಿ ನಂತರ ಪುಡಿ ಮಾಡ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಪುಡಿ ಮಾಡಿ ಒಣಗಿಸಿದ್ದು ಬೇಗನೆ ಒಣಗಿದೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ಇದನ್ನು ಹಾಗೆ ಸ್ಟೀಲ್ ಬಟ್ಟಲಲ್ಲಿ ಚೆನ್ನಾಗಿ ತೆಳುವಾಗಿ ಹರಡಿ ಚೆನ್ನಾಗಿ ಇದನ್ನು ಒಣಗಿಸುವುದು. ಮಾರ್ಕೆಟಲ್ಲಿ ಸಿಗುವ ಅರಶಿನ ಪೌಡರ್ಗಿಂತ ಇಂಥ ನ್ಯಾಚುರಲ್ ಆದ ಅರಶಿನ ಪೌಡರನ್ನು ಮನೆಯಲ್ಲೇ ತಯಾರಿಸಿ ಅದನ್ನು ಉಪಯೋಗಿಸಿ ತುಂಬ ಒಳ್ಳೆಯದು.
ಅಂಗಡಿಗಳಲ್ಲಿ ಸಿಗುವ ರೆಡಿಮೇಡ್ ಪೌಡ್ರಲ್ಲಿ ಎಷ್ಟೋ ಕಲರ್ನೆಲ್ಲ ಬೆರೆಸ್ತಾರೆ ಅದಕ್ಕೆ. ಇದನ್ನು ಇದೇ ರೀತಿ ಒಳ್ಳೆ ಬಿಸಿ ಬಿಸಿಲಿಗೆ ನಾನು ಒಂದು ವಾರ ಒಣಗಿಸಿದ್ದೇನೆ. ಸ್ವಲ್ಪ ಪೀಸ್ಗಳನ್ನು ಇದೇ ರೀತಿ ಚೆನ್ನಾಗಿ ಬಿಸಿಲಿಗೆ ಹರಡಿ ಒಣಗಿಸಿದೆ. ಒಂದೆರಡು ದಿನದಲ್ಲಿ ಈ ರೀತಿ ಒಣಗಿದೆ. ಇದು ಒಣಗಿದ್ದು ಸಾಲದು, ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಕಡೆಯಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ ಅಂತೇಳಿ ಚೆನ್ನಾಗಿ ಒಣಗಿಸಿದ್ದೇನೆ. ಇದನ್ನು ಬೆಳಿಗ್ಗೆ ಬಿಸಿಲಿಗಿಟ್ಟು ಸಂಜೆ ಆಗುವಾಗ ತೆಗೆದು ವಾಪಸ್ ಮರು ದಿವಸ ಬೆಳಿಗ್ಗೆ ಬಿಸಿಲಿಗಿಟ್ಟು ಅದೇ ರೀತಿ ಒಂದು ವಾರ ಒಣಗಿಸಿದೆ. ಮಿಕ್ಸಿ ಜಾರನ್ನು ಚೆನ್ನಾಗಿ ಬಿಸಿಲಿಗೆ ಒಣಗಿಸಿದೆ. ಎರಡು ಮೂರು ದಿನ ಮಧ್ಯಾಹ್ನವರೆಗೆ ತುಂಬ ಮೋಡ ಇತ್ತು, ಚೆನ್ನಾಗಿ ಬಿಸಿಲು ಇರಲಿಲ್ಲ, ಆದ ಕಾರಣ ಒಂದು ವಾರ ಒಣಗಿಸಬೇಕಾಯಿತು. ಇದೀಗ ಚೆನ್ನಾಗಿ ಒಣಗಿದೆ, ಒಳ್ಳೆ ಕ್ರಿಸ್ಪಿಯಾಗಿದೆ. ಅದು ಒಣಗಿದ್ರೆ ಕೂಡ ತುಂಬ ಪರಿಮಳ ಇದೆ ಇದಕ್ಕೆ. ಇದನ್ನೀಗ ಇದರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪೌಡರ್ ಮಾಡೋಣ. ಇದು ಮಿಕ್ಸಿಯಲ್ಲಿ ಕಡೆದು ಪುಡಿ ಮಾಡಿದಂತಹ ಒಣಗಿಸಿದಂತಹ ಚೂರುಗಳು. ಇದನ್ನು ಮೊದಲು ಪೌಡರ್ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಸ್ವಲ್ಪವೇ ಹಾಕಿ ನಾನು ಪೌಡರ್ ಮಾಡ್ತಾ ಇದ್ದೇನೆ. ಅರ್ಧ ಗ್ರೈಂಡ್ ಮಾಡಿ ಒಣಗಿಸಿದ್ದು ಅದು ಬೇಗನೆ ನೈಸಾಗಿದೆ. ಒಳ್ಳೆ ಕಲರ್ ಬಂದಿದೆ. ಇದು ಬೇಗನೆ ಪುಡಿಯಾಯಿತು. ಇದನ್ನು ಸ್ಟ್ರೈನರಲ್ಲಿ ಹಾಕಿ ಸೋಸ್ತಾ ಇದ್ದೇನೆ. ಹೀಗೆ ಮಾಡದಿದ್ರೂ ಆಗ್ಬೋದು, ಅದನ್ನು ಅದೇ ರೀತಿ ಡಬ್ಬದಲ್ಲಿ ಹಾಕಿಟ್ಟರೆ ಏನಾಗಲಿಕ್ಕಿಲ್ಲ, ಕಡೆಯುವಾಗ ನೈಸ್ ಆಗ್ತದೆ. ಆದರೆ ಈ ರೀತಿ ಕ್ಲೀನ್ ಮಾಡಿ ಇಟ್ಟರೆ ಒಳ್ಳೆಯದು.
ಇದೇ ರೀತಿ ಎಲ್ಲವನ್ನು ಸೋಸಿ ರೆಡಿ ಮಾಡಿಟ್ಟೆ. ಸ್ಟ್ರೈನರಲ್ಲಿ ಉಳಿದ ಈ ಚೂರುಗಳನ್ನು ವಾಪಸ್ಸು ಮಿಕ್ಸಿಯಲ್ಲಿ ಹಾಕಿ ಇನ್ನೊಂದು ನೆಕ್ಸ್ಟ್ ಬಾಕಿ ಇದ್ದದನ್ನೀಗ ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದನ್ನು ನಾನು ಎರಡು ಸಲ ಕಡೆದೆ, ಅರ್ಧ ಅರ್ಧ ಮಾಡಿ, ಯಾಕೆಂದರೆ ಇದು ಚೂರಿದೆ, ತುಂಬ ಸೌಂಡ್ ಬರ್ತಾ ಇದೆ, ಆದ ಕಾರಣ ಸ್ವಲ್ಪ ಸ್ವಲ್ಪವೇ ಹಾಕಿ ಪುಡಿ ಮಾಡಿದ್ದೇನೆ. ಆದರೆ ತುಂಬ ನೈಸಾಗಿದೆ ಇದು. ಇದು ನೈಸಾಗಲು ತುಂಬ ಹೊತ್ತು ಬೇಕಾಯಿತು. ಇದೇ ರೀತಿ ಈ ಪೌಡ್ರನ್ನು ಕೂಡ ನೆಕ್ಸ್ಟ್ ಪೌಡರ್ ಮಾಡುವಾಗ ಅದನ್ನು ಜಾರಲ್ಲಿ ಹಾಕಿ ಎಲ್ಲವನ್ನು ಗ್ರೈಂಡ್ ಮಾಡಿದೆ. ಮುಖದಲ್ಲಿ ಮೊಡವೆಗೆ ಕೂಡ ಹಾಲಿನ ತೆನೆಯ ಜೊತೆ ಈ ಅರಶಿನ ಪೌಡ್ರನ್ನು ಸ್ವಲ್ಪ ಹಚ್ಚಿದರೆ ಬೇಗನೆ ಕಡಿಮೆ ಆಗುವುದು. ಎಲ್ಲವನ್ನು ಕಡೆದಾಯಿತು. ಈ ಪೌಡರ್ ನನಗೆ ತುಂಬ ಅವಶ್ಯಕತೆ ಇದೆ ನ್ಯಾಚುರಲ್ ಆದ ಸೋಪು ತಯಾರಿಸುವಾಗ ಹಾಗೂ ನಿತ್ಯ ಅಡುಗೆಗೆ ಬೇಕಾಗುವುದು, ಹಾಗೂ ಚೇಳು ಮತ್ತು ಜೇನುನೊಣ ಅಂಥದ್ದೆಲ್ಲ ಕಚ್ಚಿದ್ರೆಲ್ಲ ಹಚ್ಚಲಿಕ್ಕೆ ಇದು ತುಂಬ ಒಳ್ಳೆಯ ಮದ್ದಾಗಿದೆ. ಪೌಡರೆಲ್ಲ ರೆಡಿ ಆಯಿತು. ಇದು ಸ್ವಲ್ಪ ಚೂರು ಉಳಿದಿದೆ, ಅದನ್ನು ಮೊದಲಿನ ಅರಶಿನ ಪೌಡರ್ಗೆ ಹಾಕ್ತಾ ಇದ್ದೇನೆ. ಅದನ್ನೀಗ ನಿತ್ಯ ಪಲ್ಯ ಮಾಡುವಾಗ ಅದಕ್ಕೆ ಸೇರಿಸಬಹುದು. ಒಳ್ಳೆ ನೈಸಾದ, ಒಳ್ಳೆ ಪರಿಮಳವಾದ, ಶುದ್ಧವಾದ ಅರಶಿನ ಪೌಡರ್ ರೆಡಿಯಾಗಿದೆ. ಇದು ಸ್ವಲ್ಪ ಹೊತ್ತು ತಣಿಯಲು ಬಿಟ್ಟು ನಂತರ ಒಂದು ಬಾಕ್ಸಲ್ಲಿ ಹಾಕಿಟ್ಟೆ ನಾನು. ಈ ಪೌಡರ್ ನಿತ್ಯ ಪಲ್ಯ ಮಾಡುವಾಗಲೂ ಪ್ರತಿಯೊಂದಕ್ಕೂ ತುಂಬ ಅವಶ್ಯಕ. ಸೋಪ್ ಮಾಡುವಾಗಲೂ ಅದಕ್ಕೆ ನಾನು ಸ್ವಲ್ಪ ಸೇರಿಸಬೇಕು ಅಂತ ಇದ್ದೇನೆ. ಇದು ಒಳ್ಳೆಯ ನ್ಯಾಚುರಲ್ ಆದ ಅರಶಿನ ಪೌಡರ್. ಇದರಲ್ಲಿ ಯಾವ ಥರದ ಕಲಬೆರಕೆಯೂ ಇಲ್ಲ, ಇದು ಬೇಗನೆ ಹಾಳಾಗುವುದೂ ಇಲ್ಲ. ಇದೊಂದು ಒಳ್ಳೆಯ ಮನೆಮದ್ದಾಗಿದೆ ಅರಶಿನ. ನಮ್ಮ ಇಂದಿನ ಸಿಂಪಲಾದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.